ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ತುಂಬಿರುವ ಗಟಾರು, ರಸ್ತೆ ತುಂಬೆಲ್ಲ ಮಳೆ ನೀರು, ಜಾರಿ ಬೀಳುತ್ತಿರುವ ಸಾರ್ವಜನಿಕರು. 30 ವರ್ಷ ಆದರೂ ನಮಗೆ ಯಾವ ಮೆಂಬರು ಕೇಳ್ತಿಲ್ಲ ಅಂತ ಜನರ ಅಳಲು. ನನಗಿಷ್ಟು ನಿನಗಿಷ್ಟು ಅಂತ ಕಾಲ ಕಳೆಯುತ್ತಿರುವ ಪುರಸಭೆ ಸದಸ್ಯರು. ಹೌದು, ಇದು ಶಿಗ್ಗಾಂವಿ ತಾಲೂಕಿನ 14ನೇ ಮತ್ತು 15ನೇ ವಾರ್ಡಿನ ಮಧ್ಯೆ ಸಿಲುಕಿರುವ ಜನರ ಗೋಳು. ಇಲ್ಲಿ ನಿತ್ಯ ಸಾರ್ವಜನಿಕರು, ಮಕ್ಕಳು ಸೇರಿದಂತೆ ನೂರಾರು ಜನರು ಇದೇ ರಸ್ತೆಯಿಂದ ಓಡಾಡುತ್ತಾರೆ. ಆದ್ರೆ ಇಲ್ಲಿ ಓಡಾಡುವವರು ಜೀವ ಕೈಯಲ್ಲಿ ಹಿಡಿದುಕೊಂಡು ತಿರುಗಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಿಗ್ಗಾಂವಿ ತಾಲೂಕಿನ 14 ಮತ್ತು 15ನೇ ವಾರ್ಡಿನ ಮಧ್ಯೆ ಇರುವ ರಸ್ತೆ, ಇಲ್ಲಿನ ಸುತ್ತಲೂ ವಾರ್ಡ್ಗಳಿಗೆ ಕಾಂಕ್ರೀಟ್ ಹಾಕಿದರೂ ಈ ರಸ್ತೆಗೆ ಮಾತ್ರ ಕಾಂಕ್ರೀಟ್ ಹಾಕಿಲ್ಲ. ಸುಮಾರು 30 ವರ್ಷಗಳಿಂದ ಕಾಂಕ್ರೀಟ್ ಕಾಣದ ಈ ರಸ್ತೆಯಿಂದ ಜನರು ರೋಸಿ ಹೋಗಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಜನರು ಸಂಬಂಧಿಸಿದ ಸದಸ್ಯರಿಗೂ ಹೇಳಿದರೆ, ನನಗೆ ಈ ಕಡೆ ಗಟಾರು ಸಂಬಂಧ ಇದೆ ಅಂತ ಒಬ್ಬ ಸದಸ್ಯರು ಹೇಳಿದ್ರೆ, ನನಗೆ ಈ ಕಡೆ ಗಟಾರು ಸಂಬಂಧ ಇದೆ ಅಂತ ಇನ್ನೊಬ್ಬ ಸದಸ್ಯರು ಹೇಳ್ತಾರೆ. ಹಾಗಾದ್ರೆ ಈ ರಸ್ತೆ ಬಗ್ಗೆ ಕೇಳಿದ್ರೆ ಯಾರಿಗೂ ಸಂಬಂಧ ಇಲ್ಲದ ರೀತಿ ವರ್ತಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರ ಹಾಕುತ್ತಾ ಧಿಕ್ಕಾರ ಕೂಗ್ತಾ ಇದ್ದಾರೆ.
ಮೆಂಬರ್ಗೆ ಧಿಕ್ಕಾರ, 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 ಧಿಕ್ಕಾರ! ಎರಡು ಮೆಂಬರ್ಗೆ ಧಿಕ್ಕಾರ, ಧಿಕ್ಕಾರ! ರೋಡ್ ಬೇಕೇ ಬೇಕು ನಮ್ಗೆ. 14, 15ನೇ ವಾರ್ಡ್ಗೆ ಕೆಲಸ.
ಈ ರೋಡಿನ ಬಗ್ಗೆ ಎಲ್ಲರಿಗೂ ಭಾಳ ನಮೂನಿ ಥರ ತಿಳಿಸೇವ್ರಿ. ಎರಡು ಮೆಂಬರ್ಗಳಿಗೂ ತಿಳಿಸೇವಿ. ಏನು ರೋಡ್ ಬಗ್ಗೆ ಕೇರು ತಗೊಳಕತ್ತಿಲ್ಲ ಇಲ್ಲಿವರೆಗೂ. ಅವ್ರು ಯಾರು ಬತ್ತೇನೂ ಇಲ್ಲ ಇಲ್ಲಿ. ಎಷ್ಟು ಸರಿ ಫೋನ್ ಮಾಡಿ ಕೇಳಿದ್ರೆ ಉಡಪ್ಪೆ ಮಾತುಗಳನ್ನ ಮಾತಾಡ್ತಾರೆ ನಮ್ಗೆ. ಏ ನನಗೆ ಸಂಬಂಧ ಇಲ್ಲ ಅಂತ ಈ ವಾರ್ಡ್ ಮೆಂಬರ್ ಅಂತಾರೆ, ಆ ವಾರ್ಡ್ ಮೆಂಬರ್ ನಂಗೆ ಸಂಬಂಧ ಇಲ್ಲ ಅಂತಾರ. ಏ ಮುರಮರ ಹಾಸ್ಕೊಡ್ರಿ, ಲಾಸ್ಟ್ ಗಟರ್ಗಳು ಹೈಟ್ ಮಾಡಿ ಕುಂದ್ರಿಸಿರಿ ಅಂತಂದ್ರೆ ಇಬ್ರು ಈ ಕಡೆ ನೋಡಕತ್ತಿಲ್ಲ ಸರ್.
ಒಟ್ಟ ಹಣಗಿ ನೋಡುವಲ್ಲ ಸರ್ ಅವರು ಯಾರು, ಎರಡು ನಂಬರ್ ಆಗಲಿ.
ಈ ಕಡೆ ಏನ್ ಕೋಟಿ ಗಂಟ್ಲೆ ಸ್ಯಾಂಕ್ಷನ್ ಆಗೈತೆ ಸರ್.
ಒಟ್ಟ ಬರಂಗಿಲ್ಲ
ಕೋಟಿ ಗಂಟ್ಲೆ ಸ್ಯಾಂಕ್ಷನ್ ಆದ್ರೆ ಈ ರೋಡ್ಗೆ ದಿಕ್ಕು ದಿಶೆ ಇಲ್ದಂಗೆ ಆಗ್ಬಿಟ್ಟೈತೆ ಸರ್. ಈ ರೋಡ್ ಅಂತ ಇದ್ದಾಗ ಎಷ್ಟು ಮನಿಗಳದಾವ ಅಷ್ಟು ಮನಿಗಳು ಟ್ಯಾಕ್ಸ್ ಬಂದ್ ಮಾಡ್ತೇವೆ ಸರ್. ನಾವು ಕರೆಂಟ್ ಬಿಲ್ ತುಂಬೋದಿಲ್ಲ, ಟ್ಯಾಕ್ಸ್ ತುಂಬೋದಿಲ್ಲ, ಯಾವುದನ್ನು ಇನ್ನ ನೀರಿನ ಬಿಲ್ಲು ಯಾವುದನ್ನು ಒಂದು ತುಂಬೋದಿಲ್ಲ. ನಾವು ಬಂದ್ ಮಾಡ್ತೇವೆ ಸರ್ ಈ ರೋಡ್ನಾಗ ಇರೋದು. ಇಲ್ಲಿ ಮೆಂಬರ್ಗಳಂತ ಯಾರು ನಮ್ಮ ಸತ್ತ ಹೋಗ್ಯಾರ ಅಂತ ತಿಳ್ಕೊಂಡ್ಬಿಟ್ಟೇವೆ ಸರ್ ನಾವು.
ಸರ್.
ನಾಳೆ ತಹಸೀಲ್ದಾರ್ ಆಫೀಸ್ ಮುಂದೆ ನಾವು ಮುತ್ತಿಗೆ ಹಾಕ್ಬೇಕಂತ ಮಾಡೀವಿ ಸರ್. ತಹಸೀಲ್ದಾರ್ ಆಫೀಸ್ ಮುತ್ತಿಗೆ ಹಾಕ್ತೇವೆ ನಾವು ನಾಳೆ ಬೆಳಗ್ಗೆ.
ವಾರ್ಡ್ ಮೆಂಬರ್ ಕೇಳಿದ್ರೆ ಏನ್ರ ಹೇಳ್ತಾರನ್ರಿ?
ಏನು
ಏನ್ ಬರಂಗ ಇಲ್ಲ ಸರ್.
ವಾರ್ಡ್ ಮೆಂಬರ್
ಹೇಳ್ತೀವಿ ಹೇಳ್ತೀವಿ.
ಏನ್ ಸರ, ನಮ್ಮ ವಾರ್ಡ್ ಮೆಂಬರ್ ಸತ್ತ ಹೋಗ್ಯಾರ ಅಂತ ತಿಳ್ಕೊಂಡ್.
ಎರಡು ನಂಬರ್ಗಳು 14, 15 ಕೇಳ್ತೀವಿ, ಹೇಳ್ತೀವಿ, ಒಟ್ಟ ಹಾಗೆ ನೋಡಂಗಿಲ್ಲ. ಅವರು ಅಡ್ಡಾಡ್ತಾರ ಸರ್ ಇಲ್ಲಿ ಗಾಡಿ ತಗೊಂಡು.
ಎಲ್ಲ ಅರ್ಜಿ ಕೊಟ್ಟಿದ್ದು ಆಯ್ತು.
15 ವಾರ್ಡ್ನವ್ರು, ಮತ್ತ 14ನೇ ವಾರ್ಡ್ನವ್ರಕ್ಕೆ ಅಡ್ಡಾಡಂಗಿಲ್ಲ ಬಿಡ್ರಿ ಸರ್.
8 ದಿನದಾಗ ಒಂದ್ಸರಿ ಒಂದ್ ಮಕ್ಕಳಂತ್ರ ಬಿದ್ದು ಗದ್ದ ಹೊಡ್ಕೊಳ್ಳೋದು, ತಲೆ ಹೊಡ್ಕೊಳ್ಳೋದು, ಕಾಲು ಹೊಡ್ಕೊಳ್ಳೋದು ಸಾಮಾನ್ಯವಾಗಿಬಿಟ್ಟೈತೆ ಸರ್ ಇಲ್ಲಿ. ಯಾರು ದಿಕ್ಕ ಇಲ್ದಂಗ ಆಗ್ಬಿಟ್ಟೈತೆ ಸರ್ ಇಲ್ಲಿ.
ಎಲ್ಲ ಅರ್ಜಿ ಕೊಟ್ವಿ, ಹೇಳಿದ್ವಿ, ರಿಕ್ವೆಸ್ಟ್ ಕೊಟ್ವಿ, ಎಲ್ಲಾ ರೀತಿಯಿಂದನೂ ಹೇಳಿದ್ವಿ.
ಎಲ್ಲ ಅರ್ಜಿ ಕೊಡೋದಾಗೈತಿ, ಎಲ್ಲಾನು ಆಗೈತೆ ಸರ್.
ಆದ್ರೂ ಕೂಡ ಇಷ್ಟು ವರ್ಷ ಆತು. ಇವತ್ತಿನ ದಿನ ಅಲ್ಲ, ಸುಮಾರು
ಕನಿಷ್ಠ ಇಲ್ಲ ಅಂದ್ರು
ಲಾಸ್ಟ್ ಅಲ್ಲ ಸ್ಯಾಂಕ್ಷನ್
30 ವರ್ಷ ಮ್ಯಾಲಾದ್ರೂ
30 ವರ್ಷ ಆತ್ ಸರ್, ಆರ್ ಮೆಂಬರ್ಗಳು ಹೋಗ್ಯಾವ್ರ ಸರ್.
ಐತೆ ಸ್ವಲ್ಪ ಸ್ವಲ್ಪ ಆಗಿರೋ ಸ್ವಲ್ಪ ಸ್ವಲ್ಪ ಶಾಂಕ್ಷನ್ ಆಗಿರೋ ಅಮೌಂಟ್ನಾಗ ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ಸ್ರಿ ಇದನ್ನ ಅಂತ ಕೇಳಿದ್ರಂದ್ರೆ ಏನು ಸಂಬಂಧ ಇಲ್ಲ, ಸುದ್ದಿನೇ ಇಲ್ಲ ಸರ್ ಇದಕ್ಕೆ.
ಮತ್ತಿಂತಾವ
ಏ ಮಾಡ್ತೇವೆ ಅಂತ ತಗೋ, ಬರ್ಲಿ ಅಮೌಂಟ್ ನೋಡೋಣಂತ.
ಇಡೀ ಶಿಗ್ಗಾಂವ್ಗೆಲ್ಲ ರೋಡ್ ಆಯ್ತು, ಇಲ್ಲಿ ಇಲ್ಲ.
ಮೊನ್ನೆ ಅಲ್ಲ, ಮೊನ್ನೆ 15 ಫೈನಾನ್ಸ್ ಒಳಗೆ ಶಾಂಕ್ಷನ್ ಆಗಿ ಸರ್ ಮಾಡ್ತೀರಿ ಅಂತಂದ್ರೆ ದಿಕ್ಕು ದೇಶ ಪತ್ತೆನೇ ಇಲ್ಲ ಸರ್. 1 ಕೋಟಿ ರೂಪಾಯಿ ಬೊಮ್ಮಾಯಿ ಸಾಹೇಬ್ರ ಇದ್ರಾಗ 1 ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟ್ ಅಂತೇಳಿ 14ನೇ ಸ್ಪೆಷಲ್ಲಿ ಕೊಟ್ರು. ಇವ್ರ ಅಮೌಂಟ್ ಏನ್ ಮಾಡಿದ್ರು ಅಂತಾನೂ ಗೊತ್ತಿಲ್ಲ ಇಲ್ಲಿವರೆಗೆ. ಯಾರಿಗೂ ಒಂದು ಕೇಳೋರು ದಿಕ್ಕಿಲ್ಲ ಸರ್ ಇಲ್ಲಿ. ಈ ವಾರ್ಡ್ ಪ್ರಕಾರ ಯಾರು ಕೇಳೋರು ಇಲ್ಲ ಇಲ್ಲಿ. ಕೇಳಿದ್ರಂದ್ರೆ ಏನು ಇದನ್ನೇ ಇಲ್ಲ. ಫೋನ್ ಹಚ್ಚಿದ್ರಂದ್ರೆ ಫೋನ್ ಒಂದೊಂದ್ಸರಿ ಬ್ಲಾಕ್ ಲಿಸ್ಟಿಗೆ ಬರ್ತಾರೆ ನಮ್ಮ ನಂಬರ್ಗಳನ್ನ. ಏನ್ ಸರ ಒಂದ್ ಸ್ವಲ್ಪ ಕೇರ್ ತಗೋರಿ ನಮ್ಮ ವಾರ್ಡ್ ಬಗ್ಗೆ ಅಂತ ಹೇಳಿದ್ರಂದ್ರ ಬ್ಲಾಕ್ ಲಿಸ್ಟ್ ಕೊಡ್ತಾರೆ ನಮ್ಮ ನಂಬರ್ಗಳನ್ನ. ಮಾತಾಡಿದ್ರ ಕೆಟ್ಟರಾಗ್ಬಿಟ್ಟೇವ್ ಸರ್.
ತಮ್ಮ ಹೆಸರು ರೀ?
ಬೇಕಂದ್ರೆ ಮಾತಾಡಿರೋದು ರೆಕಾರ್ಡ್ ಐತೆ ಸರ್ ನನ್ನ ಹತ್ರ.
ತಮ್ಮ ಹೆಸರು ರೀ?
ಆನಂದ್ ಅಂತ ಹೇಳಿ ಸರ್.
ಗಟರ್ ಸಂಬಂಧ ಇದೆ ಅಂತ ಹೇಳಿರುವ ಸದಸ್ಯರು ಅದನ್ನಾದ್ರೂ ಸರಿ ಮಾಡಿದಾರ? ಅದು ಇಲ್ಲ. ಅದು ಕೂಡ ತುಂಬಾ ಕಬ್ಬೆದ್ದು ನಾರುತ್ತಿವೆ. ಅಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗಿ ರೋಗದ ಭೀತಿಯು ಜನರಲ್ಲಿ ಕಾಡ್ತಾ ಇದೆ. ಸಂಬಂಧಿಸಿದ ಗಟಾರ್ ಕೂಡ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ. ಸಾರ್ವಜನಿಕರು ಇದಕ್ಕೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಇನ್ನು ಸಂಬಂಧಪಟ್ಟಂತೆ 14ನೇ ವಾರ್ಡಿನ ಮೆಂಬರ್ ಅವರು ಮಾತನಾಡಿ, ವಾರ್ಡಿನ ಸದಸ್ಯರು ಇಬ್ಬರು ಮಾತನಾಡಿ ಕಾಮಗಾರಿಗಳನ್ನ ಹಂಚಿಕೆ ಮಾಡಲಾಗಿದೆ. ಅದರಂತೆ ನಾನು ತೆಗೆದುಕೊಂಡ ಕಾಮಗಾರಿಯನ್ನ ಮಾಡಿದ್ದೇನೆ ಎಂದು ಉತ್ತರಿಸುತ್ತಾರೆ.
ಮತ್ತು 15 ಎರಡಕ್ಕೂ ಸಂಬಂಧಪಡುತ್ತೆ ರೀ ರೋಡ್ ಇದೆ. ಆದ್ರೆ ಆ 14ನೇ ವಾರ್ಡ್ ಮೆಂಬರ್ ಕೂಡ ನಮ್ಮ ಕೂಡ ಒಂದು ಕಮಿಟ್ಮೆಂಟ್ ಆಗಿತ್ತು. ಆ ಸೈಡ್ ಗಟ್ರ ನೀವು ಮಾಡ್ಕರಿ, ನನ್ನ ಸೈಡ್ ನಾನು ಮಾಡ್ಕೊಂತೀನಿ, ಎರಡು ಭಾಗದಾಗ ರೋಡ್ ಇದೆ, ಅದು ಅರ್ಧ ನೀವು ಮಾಡ್ಕರಿ, ಅರ್ಧ ನಾನು ಮಾಡ್ಕರಿ ಅಂತೇಳಿ ಆಗಿತ್ತು. ನನ್ನ ಸೈಡ್ ನಾನು ಇರೋತನ್ಯಾಗ ನಾನು ಮಾಡ್ಕೊಂಡಿದ್ದೇನೆ. ಆದ್ರೆ 14 ವಾರ್ಡ್ ಸದಸ್ಯರು ಇದಕ್ಕೆ ಯಾವ ಗ್ರ್ಯಾಂಟ್ ಹಾಕೊಂಡ್ರೆ ನಂಗೆ ಮಾಹಿತಿ ಇಲ್ಲ. ನೀವು ಏನಂತಲ್ಲ ವಾರ್ಡಿನ ಸದಸ್ಯರು ಕೇಳ್ಕೊಂಡು ಮಾಹಿತಿ ತೋರಿಸ್ರಿ.
ಅಲ್ಲ ಸರ್, ಈಗ ಎರಡು ಮಂದಿ ಸದಸ್ಯರು ಕೂಡಿ ಸ್ವಲ್ಪ ಚರ್ಚೆಗಳನ್ನ ಮಾಡ್ಕೊಂಡು ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡಿಕೊಡ್ತೀರೋ ಏನು ಸರ್?
ಅನುಕೂಲ ಮಾಡ್ಕೊಡ್ತೀನಿ ರೀ, ಹಂಗೇನಿಲ್ಲ. ಆದ್ರೆ ಶಾಸಕರ ಅನುದಾನದಾಗ ಇದು ರೋಡನ್ನು ಹಾಕೊಂಡಿದ್ದೇನೆ ರೀ ನಾನು. ಆದರೆ ಶಾಸಕರ ಅನುದಾನ ಇನ್ನೂ ಡಿಲೇ ಅಂತ ಹೇಳಿದಾರ.
ಸರ್, 25 ವರ್ಷದಿಂದ ಹಿಂಗೈತೆ ಅಂತ ಸರ್ ರೋಡ್ ಇದು.
ಹೌದು ಹೌದು ರೀ, 25 ವರ್ಷದಿಂದ ಹಿಂಗೆ ಇದೆ. ಆದ್ರೆ ಮೆಟ್ಲಿಂಗ್ ಮಾಡಿದ್ರೆ ಆದ್ರೆ ಈಗ ನಮ್ಗೆ ಈಗ ನೆಕ್ಸ್ಟ್ 15 ಫೈನಾನ್ಸ್ನಾಗ ಏನೈತಲ್ಲ ರೀ, ನಾವು ಇಬ್ಬರು ಸದಸ್ಯರು ಕೂತ್ಕೊಂಡು ಈ
ಈಗ ಆಲ್ರೆಡಿ 15 ಇದ್ರೊಳಗೆ ಅನುದಾನದೊಳಗೆ ಸ್ಯಾಂಕ್ಷನ್ ಆಗಿದೆ ಇಲ್ಲ ಸರ್ ಅದು?
ಇಲ್ಲ ಸ್ಯಾಂಕ್ಷನ್ ಆಗಿಲ್ಲ, ಕ್ರಿಯಾಯೋಜನೆ ಆಗಿತ್ತು ಅಷ್ಟೇ.
ಪ್ರಯೋಜನ.
ಈಗ ನೀನು
ಈಗ ಎಷ್ಟು ದಿನದೊಳಗೆ ಪರಿಹಾರ ಮಾಡಿಕೊಡ್ತಾರೆ ಸರ್?
ಈಗ ಸದ್ಯಕ್ಕೆ ಏನೈತಲ್ಲ ರೀ, ಮಳೆ ಇರೋದ್ರಿಂದ ರೋಡ್ ಮಾಡಕ್ಕೆ ನಮ್ಗೆ ಅನುಕೂಲ ಆಗಂಗಿಲ್ಲ. ಅದೇ ಏನೈತಲ್ಲ, ಅದಕ್ಕೆ ಮೆಟ್ಲಿಂಗ್ ಹಾಕೋ ವ್ಯವಸ್ಥೆ ಮಾಡಿಸ್ತೀವಿ.
ಎಷ್ಟು ದಿನ ಆಗಬೋದು ಸರ್?
ಒಂದು 15 ದಿವ್ಸನಾಗ ಏನೈತಲ್ಲ ರೀ, ಮೆಟ್ಲಿಂಗ್ ಮಾಡಿಸ್ತೀವಿ ನಾನು 14ನೇ ವಾರ್ಡ್ ಸದಸ್ಯರು ಸೇರಿ.
ಸರ್, ಆ ರಸ್ತೆ ಆಯಿತು, ಇಲ್ಲಿ ಗಟರೆಲ್ಲ ಹಂಗೆ ತುಂಬಿದ್ದಲ್ಲ ಸರ್, ಗಟರ ಯಾವ ಕ್ಲೀನ್ ಇಲ್ಲ
ಗಟ್ರ ಜನಕ್ಕೆ ಮೇನ ಅರಿವು ಅನ್ನೋದು ಮೂಡಬೇಕ್ರಿ. ಜನ ಏನತ್ತಲ್ಲ ತಮ್ಮ ಮನೆ ಕೆಲಸ ಕಸ ತೊಂಬಂದು ಏನತ್ತಲ್ಲ ಗಟ್ರ ಹಾಕ್ತಾರ. ನಿಮ್ಗೆ GPS photo ನಮ್ಮಲ್ಲಿ ಸಿಗ್ಗಾಂವ್ ಪುರಸಭೆಯಲ್ಲಿ ತೋರಿಸ್ತಾವೆ.
ಸರ್. ಕಸದ ಡಂಪಿಂಗ್ ಅದು ಡಬ್ಬಿನ ಇಲ್ಲಲ್ರಿ ಸರ್, ಇಲ್ಲಿ ವಾರ್ಡಿಗೆ ಒಂದು ಯಾವ್ದು ಇರ್ಬೇಕಲ್ಲ.
ಇಲ್ಲ ಇಲ್ಲ, ಡಬ್ಬಿ ಇಲ್ಲ ಇಲ್ಲ ಡಬ್ಬಿ ಇಲ್ಲರಿ. ಪ್ರತಿ 2 ದಿವಸಕ್ಕೊಮ್ಮೆ ನಮ್ಮಲ್ಲಿ ಗಾಡಿ ಬರುತ್ತೆ. ಇವ್ರು ಗಾಡಿ ಹಾಕೋದು ಬಿಟ್ಟು ಗಟ್ರಿಗೆ ಹಾಕ್ತಾರೆ. ಹಂಗಾಗೋದ್ರಿಂದ ಸ್ವಲ್ಪ ಗಟ್ರ ತುಂಬ್ತಾವು. ಜನರು ಏನೈತಲ್ಲ ಸ್ವಲ್ಪ ಇದ್ರ ಬಗ್ಗೆ ಅರಿವು ಜನರಿಗೆ ಬರ್ಬೇಕು. ಆವಾಗ ಮಾತ್ರ ಗಟ್ರ ತುಂಬೋದನ್ನು ಹೋಗ್ತೈತಿ. ಯಾಕಂದ್ರೆ 2 ದಿವ್ಸಕ್ಕೆ ನಮ್ಮ ಪುರಸಭೆ ಒಂದು ಗಾಡಿ ಬರ್ತೈತಿ ಇಲ್ಲಿ. ಆದ್ರೆ ಜನ ಏನು ಮಾಡ್ತಾರೆ, ಅದಕ್ಕೆ ಹಾಕಂಗಿಲ್ಲ, ಗಟ್ರ ಹಾಕ್ತಾರೆ. ಹಿಂಗಾಗಿ ಗಟ್ರ ತುಂಬ್ತಾವು. ಪ್ರತಿ 3-4 ದಿವ್ಸಕ್ಕೆ ತಿಂಗಳಕ್ಕೊಮ್ಮೆ ನಾವು ಗಟ್ರ ಕ್ಲೀನ್ ಮಾಡಿಸಿದ್ರು ಏನೈತಲ್ಲ, ಮುಂದೆ ಬಂದಾಗ ಮತ್ತೆ ಮರುದಿವ್ಸ ಬಂದರೂ ಅದೇ ಹಣೆ ಬರ ಇರ್ತೈತೆ ಅಲ್ಲಿ. ಆ ಜನಕ್ಕೆ ಯಾವಾಗ ಮನವರಿಕೆ ಆಗಂಗಿಲ್ಲ ಅಲ್ಲಿ ಮಟ್ಟ ಗಟ್ರ ಸಮಸ್ಯೆನ ಬಗೆಹರಿಸೋದು ಆಗಂಗಿಲ್ಲ.
ಅದೇನೇ ಆಗಲಿ, ಇಬ್ಬರ ಸದಸ್ಯರ ನಡುವೆ ಇರುವ ಕಾಮಗಾರಿಯನ್ನ ಸರಿಯಾಗಿ ನಿರ್ವಹಿಸಿ ಸಾರ್ವಜನಿಕರಿಗೆ ಸೂಕ್ತ ದಾರಿ ಕಲ್ಪಿಸಿಕೊಡಬೇಕು ಎನ್ನುವುದು ಸಾರ್ವಜನಿಕರ ಅಳಲು. ಸಂಬಂಧಪಟ್ಟಂತ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆನ್ನುವುದು ರೈತ ಧ್ವನಿ ನ್ಯೂಸ್ನ ಆಗ್ರಹ. ನ್ಯೂಸ್ ಡೆಸ್ಕ್, ರೈತ ಧ್ವನಿ ನ್ಯೂಸ್, ಹಾವೇರಿ. ವರದಿ ಎಚ್.ಎನ್. ಮಂಜುನಾಥ್, ಶಿಗ್ಗಾಂವ್.
ನೋಡ್ರಿ, ನಮ್ಗೆ ಸುಮಾರು ವರ್ಷ ಆತ್ರಿ, ಒಂದ್ 35, 36 ವರ್ಷ ಆತ್ರಿ. ನಮಗ್ ರೋಡ್ ಇಲ್ಲ, ನಮ್ಗೇನೊಂದು ಸೌಲಭ್ಯ ಏನಿಲ್ಲ. ಆಮೇಲೆ ಮಕ್ಕಳು ಮರಿ ಅಡ್ಡಾಡೋದ್ ಜಾಗ, ಆಮೇಲೆ ಮುದುಕರು ಮೂಡ್ರು ಅಡ್ಡಾಡ್ತಾರ್ರಿ. ಬಿದ್ದಿಗಿದ್ರೆ ಅವ್ರಿಗೇನು ದೇಖ್ರೇಖಂತೂ ಯಾರು ತೋರ್ಸಂಗಿಲ್ಲ ನಮ್ಮ ಕರುಣೆನ.
ನೋಡ್ರಿ, ರೋಡ್ 30 ವರ್ಷದ ಮೇಲ್ಪಟ್ಟ ಆತ್ರಿ. ಆರು ಮೆಂಬರ್ಗಳು ಆದ್ರೂ ಇದು ರೋಡ್ ಸರಿ ಇಲ್ಲ. ಮಕ್ಕಳ ಮರಿ ಅಡ್ಡಾಡೋವು, ಗಾಡಿ ಗೀಡಿ ಅಡ್ಡಾಡೋದು. ಇದು ಎರಡು ಮೆಂಬರ್ಗಳಿಗೆ ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
देखना चाहिए क्या? गली वाले आ रहे हैं क्या? आ रहे हैं क्या कर रहा?
ಇದು ಮಹಬೂಬ್ ನಗರದ ಎಲ್ಲಾ ಏರಿಯಾಗಳಲ್ಲಿ ಕೂಡ ರೋಡಿನ ವ್ಯವಸ್ಥೆ ಸರಿಯಾಗಿ ಆಗಿದೆ. ಬಟ್ ನಮ್ಮ ಏರಿಯಾ ಮಹಬೂಬ್ ನಗರದ ಈ 14ನೇ ವಾರ್ಡಿಂದ
14, 15 14.
ಎಸ್ಪೆಷಲಿ ಇದು ಈ ವಾರ್ಡಿಂದು ಇದು ಇಷ್ಟೇ ರೋಡ್ ಆಗಿಲ್ಲ, ಬಾಕಿದೆಲ್ಲ ಏನಾಗಿದೆ ಎಲ್ಲ ಕ್ಲಿಯರ್ ಆಗಿ ಆಗಿದೆ. ಸಾಕಷ್ಟು ಎಲ್ಲ ನಮ್ಮ ಓಣಿಯಲ್ಲಿ ಇರ್ತಕ್ಕಂಥ ಎಲ್ಲ ಮೆಂಬರ್ಸಿಗಾಗಲಿ ಅಥವಾ ಮತ್ತೆ ಪುರಸಭೆ ಅಧ್ಯಕ್ಷರನ್ನ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಇದು ಸುಮಾರು ಒಂದ್ ದಿನದ ಸಮಸ್ಯೆ ಅಲ್ಲ, ಸುಮಾರು ಸಾಕಷ್ಟು ವರ್ಷ ಆಯಿತು, ಸುಮಾರು 10, 15, 20 ವರ್ಷ ಆಯಿತು.
30 ವರ್ಷದ ಮ್ಯಾಗ.
ಎಲ್ಲ ಕಡೆನೂ ರೋಡನ್ನು ಮಾಡಿದ್ದಾರೆ, ಬಟ್ ಇಲ್ಲಿ ಮಾತ್ರ ಕ್ಲಿಯರ್ ಆಗಿ ರೋಡ್ ಇಲ್ಲ. ನಾವು ಯಾರಿಗೆ ಮೆಂಬರ್ಗೆ ಹೋಗಿ, ನಮ್ಮ ವಾರ್ಡಿನ ಮೆಂಬರ್ ಆಗಲಿ ಅಥವಾ ಬಾಜು ವಾರ್ಡಿನ ಮೆಂಬರ್ ಆಗಲಿ, ಅವ್ರನ್ನೂ ಕೂಡ ನಾವು ಹೋಗಿ ಅವ್ರನ್ನ ಕೇಳಿದಾಗ ಸುದಕ್ಕೆ ಅವರು ಈ
ಆ್ಯಕ್ಚುಲಿ ಈ ವಾರ್ಡ್ ಯಾರಿಗೆ ಸಂಬಂಧಪಟ್ಟೈತೆ ರೀ?
ಎರಡು ಮಂದಿಗ್ರಿ.
ವಾರ್ಡ್ ಎರಡಕ್ಕೂ ಸಂಬಂಧಪಟ್ಟ ಎರಡು ವಾರ್ಡಿನ ಮೆಂಬರ್ ಯಾರಿಗೆ ಕೂಡ ಹೋಗಿ ನಾವು ರಿಕ್ವೆಸ್ಟ್ ಮಾಡಿ ಹೇಳಿದ್ರು ಕೂಡ ಅವ್ರು ಯಾರು ಇದಕ್ಕೆ ಸ್ಪಂದಿಸ್ತಾ ಇಲ್ಲ.
ಮಾಡ್ತೀವಿ ಮಾಡ್ತೀವಿ ಇದನ್ನ
ಮುನ್ಸಿಪಾಲ್ಟಿ ಅವ್ರಿಗೆ ಹೋಗಿದ್ವಿ ಅಥವಾ ಮುನ್ಸಿಪಾಲ್ಟಿಗೆ ಹೋಗಿ ಅಲ್ಲಿ ಕೂಡ ಅಪ್ಲಿಕೇಶನ್ ಕೊಟ್ಟು ಬಂದ್ವಿ. ಯಾರಿಗೆ ಕೇಳಿದ್ರು ಸುಧಾ ಇಲ್ಲಿವರೆಗೆ ಈ ಸಮಸ್ಯೆ ಬಗೆಹರಿದಿಲ್ಲ.
ಚೀಫ್ ಆಫೀಸರ್ ಬಂತಿಲ್ಲ, ಯಾರು ಬಂದಿಲ್ಲ ಅಂತ.
ದಯವಿಟ್ಟು ಇದನ್ನ ಚೀಫ್ ಆಫೀಸರ್ಗೂ ಅವ್ರ ಗಮನಕ್ಕೂ ತೊಗೊಂಬಂದು ಅವ್ರಿಗೂ ಸುದಕ್ಕೆ ಅರ್ಜಿಯನ್ನ ಸರಿಯಾಗಿ ಕೊಟ್ಟು ಆ ಮಾಹಿತಿಯನ್ನ ತಿಳಿಸಿದ್ವಿ.
ಹೌದ್ರಿ ಹೌದ್ರಿ.
ಓಣಿಯಲ್ಲೇ ಎಲ್ಲಾರು ಕೂಡ ಹೋಗಿದ್ವಿ, ನಾವು ಒಬ್ಬನೇ ಅಲ್ಲ, ಎಲ್ಲಾರು ಕೂಡ ಹೋದ್ರು, ಯಾರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇದನ್ನ ಇಷ್ಟೇ ಮಾಡಿಕೊಟ್ರೆ ಕ್ಲಿಯರ್ ಆಗುತ್ತೆ. ನೋಡ್ರಿ ಎಷ್ಟು ಸಮಸ್ಯೆ ಐತಿ, ಹುಡುಗರು ಓಣ್ಯಾಗ ಅಡ್ಡಾಡೋದು. ನೀವೇ ನೋಡ್ತಾ ಇದ್ದೀರಿ, ನಾವಲ್ಲ, ಸಣ್ಣ ಸಣ್ಣ ಹುಡುಗರು ನಾವೆಲ್ಲ ಹೆಂಗ ಹೋಗ್ತೀವಿ.
ಮಕ್ಕಳ ಅಲ್ಲ, ಸಾಲಿ ಮಕ್ಕಳ ಅಡ್ಡಾಡ್ತಾವ.
ಈಗ ಅಲ್ರಿ, ಈಗ ವಾರ್ಡಿನ ಮೆಂಬರ್ಗೆ ಏನಾರ ಹೇಳಿದ್ರಿ?
ವಾರ್ಡಿನ ಮೆಂಬರ್ಗೂ ಸುದಕ್ಕೂ ಅವ್ರಿಗೂ ಅಪ್ರೋಚ್ ಮಾಡಿದ್ವಿ. ಆಮೇಲೆ ಪುರಸಭೆದಲ್ಲಿಯೂ ಅಲ್ಲಿಯೂ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ವಿ. ಅರ್ಜಿ ಸಾಕಷ್ಟು ಬಾರಿ ಕೊಟ್ವಿ. ಆಯ್ತು, ಈ ವರ್ಷ ಮಾಡ್ತೀವಿ, ಮುಂದಿನ ವರ್ಷ ಮಾಡ್ತೀವಿ, ಈ ವರ್ಷ ಮಾಡ್ತೀವಿ, ಮುಂದಿನ ವರ್ಷ ಆಯ್ತು ಅಂತ ಹಂಗೆ ದೂಕ್ತಾ ಇದ್ದಾರೆ.
ಎಷ್ಟು ವರ್ಷ ಆಯ್ತು ರೀ ಈಗ ಅದು? ಎಷ್ಟು ವರ್ಷ ಆಯ್ತು ರೀ ಈಗ?
ಸುಮಾರು ಈಗ 30 ವರ್ಷದಿಂದನೂ ಕೂಡ ಯಾವುದೇ ಸ್ಪಂದನೆ ಇಲ್ಲ. ಆದರೆ 20 ವರ್ಷದಿಂದ ಹಿಂದೆ ಹೋಗಿದ್ವಿ, 15-20 ವರ್ಷದಿಂದ. ಅವಾಗ ಕೂಡ ರಿಕ್ವೆಸ್ಟ್ ಲೆಟರ್ ಕೊಟ್ಟು ಎಲ್ಲ ಮಾತಾಡಿದ್ರು ಕೂಡ ಇದಕ್ಕೆ ಯಾರೂ ಸ್ಪಂದನೆ ಮಾಡಿಲ್ಲ. ಅದಕ್ಕೆ ಇದನ್ನೊಂದು ಕ್ಲಿಯರ್ ಆಗಿ ಮಾಡಿಕೊಟ್ರೆ ಎಲ್ಲರಿಗೂ ಅನುಕೂಲ ಆಕೈತಿ. ಇದು ನಮಗೆ ಒಬ್ಬರಿಗೆ ಅಲ್ಲ. ನೋಡ್ರಿ, ನೀವೇ ನೋಡ್ತಾ ಇದ್ದೀರಿ, ಚಿಕ್ಕ ಚಿಕ್ಕ ಮಕ್ಕಳು ಹೆಂಗೆ ಆಡ್ಬೇಕು, ಆಟ ಆಡಕ್ಕೆ ಹೊರಗೆ ಬರ್ತಾ ಇಲ್ಲ. ಮಳೆಗಾಲದಲ್ಲಂತರೂ ಇದನ್ನ ಎಲ್ಲ ಹೋಗಲ್ಲ, ಗಾಡಿನೇ ಹೋಗಲ್ಲ.
ಎಲ್ಲಿರಿ ಆಟ ಆಡೋದು ಹೋಗ್ಲಿ.
ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರು ಕೂಡ ಯಾರು ಸ್ಪಂದನೆ ಇಲ್ಲ, ಸರಿಯಾಗಿ ಇಲ್ಲ. ಅದಕ್ಕೆ ದಯವಿಟ್ಟು ಇದು ಒಂದು ಹೆಂಗಾರ ಮಾಡಿ ಇದನ್ನ ಒಂದು ಕ್ಲಿಯರ್ ಮಾಡಿಕೊಡ್ರಿ ನಮ್ಗೆ ಸಮಸ್ಯೆ.
ತಮ್ಮ ಹೆಸರು?
ವೆಂಕಟೇಶ್ ಅಂತ.